ತ್ಯಾಜ್ಯವನ್ನು ಕಸ ಎಂದು ಕಡೆಗಣಿಸುವವರೇ ಹೆಚ್ಚು ಆದರೆ ಕಸವೇ ರಸವಾಗುತ್ತದೆ ಕಸವು ಸಂಪತ್ತಾಗುತ್ತದೆ ಎಂಬುದನ್ನು ಹಲವು ಆವಿಷ್ಕಾರಗಳು ರುಜುವಾತು ಮಾಡಿವೆ ಅಂತಹುದೇ ಒಂದು ಸಂಶೋಧನೆ ಮಾಡಿರುವ ಎನ್ಐಎ ಕಾಲೇಜಿನ ಕ್ರೈಸ್ ವಿಭಾಗ ಅಡುಗೆ ಮನೆಯ ತ್ಯಾಜ್ಯ ಅಂದರೆ ಕತ್ತರಿಸಿದ ತರಕಾರಿ ತ್ಯಾಜ್ಯ ಹಣ್ಣಿನ ಸಿಪ್ಪೆ ಇತ್ಯಾದಿಯನ್ನು ಸಂಗ್ರಹಿಸಿ ಬಯೋಗ್ಯಾಸ್ ಆಗಿ ಪರಿವರ್ತಿಸಿ ಇದನ್ನು ಕಾಲೇಜಿನ ವಸತಿ ನಿಲಯದಲ್ಲಿ ಅಡುಗೆ ಮಾಡಲು ಬಳಸಲಾಗುತ್ತಿದೆ ಈ ಕುರಿತು ಒಂದು ವರದಿ ನಿತ್ಯ ಮನೆಯಲ್ಲಿ ಉತ್ಪತ್ತಿಯಾಗುವ ಹಸಿ ಕಸದ ವಿಲೇವಾರಿ ದೊಡ್ಡ ಸಮಸ್ಯೆಯಾಗಿದೆ ಅದೇ ರೀತಿ ಪಳೆಯುಳಿಕೆಯ ಇಂಧನ ಪರಿಸರಕ್ಕೆ ಹಾನಿಕಾರಕ ಈಗ ಬೇಕಾಗಿರುವುದು ನವೀಕರಿಸಬಹುದಾದ ಇಂಧನ ಜೈವಿಕ ಇಂಧನ ಮತ್ತು ನಶಿಸುತ್ತಿರುವ ನೈಸರ್ಗಿಕ ಸಂಪನ್ಮೂಲದ ರಕ್ಷಣೆಗೆ ಮರುಬಳಕೆಯ ತಂತ್ರಜ್ಞಾನ ಈ ಎಲ್ಲವನ್ನೂ ಒಳಗೊಂಡ ಆವಿಷ್ಕಾರವನ್ನು ಅರಮನೆಗಳ ನಗರಿ ಮೈಸೂರಿನ ನ್ಯಾಷನಲ್ ಇನ್ಸ್ಟಿಟ್ಯೂಟ್ ಆಫ್ ಎಂಜಿನಿಯರಿಂಗ್ ಎನ್ ಸಂಸ್ಥೆ ರೂಪಿಸಿದೆ ಅಪಾರವಾದ ತ್ಯಾಜ್ಯವನ್ನು ನಾವಿವತ್ತು ನಿರ್ಮೂಲನೆ ಮಾಡಬೇಕಾಗಿದೆ ಕಸದಿಂದ ರಸ ಮಾಡಬೇಕಾಗಿದೆ ಈ ತ್ಯಾಜ್ಯ ನಿರ್ಮೂಲೆಯಲ್ಲಿ ಮತ್ತು ಜಿ ಟ್ವೆಂಟಿಯ ಮಹತ್ವವನ್ನು ಅರಿತು ನಾವೀಗ ನೆಟ್ ಝೀರೋ ಅಂದರೆ ಕಾರ್ಬನ್ ಎಮಿಷನ್ ಝೀರೋ ಮಾಡೋ ದಿಕ್ಕಿನಲ್ಲಿ ಒಂದು ಮಹತ್ವಕರವಾದ ತಂತ್ರಜ್ಞಾನ ಏನು ಅಂದರೆ ಈ ಒಂದು ಬಯೋಗ್ಯಾಸ್ ಅಥವಾ ಬಯೋ ಸಿ ತಂತ್ರಜ್ಞಾನ ತ್ಯಾಜ್ಯವನ್ನು ಕಸ ಎಂದು ಕಡೆಗಣಿಸುವವರೇ ಹೆಚ್ಚು ಆದರೆ ಕಸವೇ ರಸವಾಗುತ್ತದೆ ಕಸವು ಸಂಪತ್ತಾಗುತ್ತದೆ ಎಂಬುದನ್ನು ಹಲವು ಆವಿಷ್ಕಾರಗಳು ರುಜುವಾತು ಮಾಡಿವೆ ಅಂತಹುದೇ ಒಂದು ಸಂಶೋಧನೆ ಮಾಡಿರುವ ಎನ್ಐಇ ಕಾಲೇಜಿನ ಕ್ರಸ್ಟ್ ವಿಭಾಗ ಅಡುಗೆ ಮನೆಯ ತ್ಯಾಜ್ಯ ಅಂದರೆ ಕತ್ತರಿಸಿದ ತರಕಾರಿ ತ್ಯಾಜ್ಯ ಹಣ್ಣಿನ ಸಿಪ್ಪೆ ಬಳಸಿ ಬಿಸಾಡುವ ಚಹಾ ಅಥವಾ ಕಾಫಿ ಪುಡಿ ಹಳಸಲು ಅನ್ನ ಸಾರು ಇತ್ಯಾದಿಯನ್ನು ಸಂಗ್ರಹಿಸಿ ಬಯೋಗ್ಯಾಸ್ ಆಗಿ ಪರಿವರ್ತಿಸಿ ಇದನ್ನು ಕಾಲೇಜಿನ ವಿದ್ಯಾರ್ಥಿಗಳ ವಸತಿ ನಿಲಯದಲ್ಲಿ ಅಡುಗೆ ಮಾಡಲು ಬಳಸುತ್ತಿದೆ ಸೆಂಟರ್ ಫಾರ್ ರಿನ್ಯೂಬಲ್ ಎನರ್ಜಿ ಸಸ್ಟೈನಬಲ್ ಟೆಕ್ನಾಲಜಿ ನಾವು ಪರಿಸರ ಸ್ನೇಹಿ ತಂತ್ರಜ್ಞಾನಗಳಲ್ಲಿ ಮುಖ್ಯವಾಗಿ ತ್ಯಾಜ್ಯದಿಂದ ಇಂಧನ ತ್ಯಾಜ್ಯದಿಂದ ಬಯೋಗ್ಯಾಸ್ ಮತ್ತೆ ಸಿ ಎನ್ ಜಿ ಮಾಡುವಂಥದ್ದು ಇದರಲ್ಲಿ ನಮ್ಮ ದೇಶದಲ್ಲಿರುವಂತ ತ್ಯಾಜ್ಯವನ್ನು ಉಪಯೋಗಿಸಿಕೊಂಡು ಆಮ್ಲಜನಕ ಮತ್ತು ಸೂರ್ಯನ ಬೆಳಕು ಇಲ್ದರೆ ಅನ್ಯರೋಬಿಕ್ ಡೈಜೆಷನ್ ಮುಖಾಂತರ ಬಯೋಗ್ಯಾಸ್ ಅನ್ನು ಉತ್ಪತ್ತಿ ಮಾಡುವಂಥದ್ದು ಸ್ಕೂಟರ್ಗೆ ಒಂದು ಸಿಲಿಂಡರ್ ಅಳವಡಿಸಲಾಗಿದ್ದು ಈ ಸಿಲಿಂಡರ್ಗೆ ಅಡುಗೆ ಮನೆ ತ್ಯಾಜ್ಯದಿಂದ ಉತ್ಪಾದಿಸಿದ ಅನಿಲ ಪೂರಣ ಮಾಡಲು ಅವಕಾಶ ಕಲ್ಪಿಸಲಾಗಿದೆ ಈ ಸ್ಕೂಟರ್ ಸಿ ಎನ್ ಜಿ ಎಂಜಿನ್ ರೀತಿಯಲ್ಲಿ ಕಾರ್ಯನಿರ್ವಹಿಸುತ್ತದೆ ನಾವು ಈ ಸಿ ಎನ್ ಜಿ ವಾಹನಗಳನ್ನ ಓಡಿಸ್ತಾ ಇದ್ದೀವಿ ಈ ಸಿ ಎನ್ ಜಿ ವಾಹನಗಳಿಗೆ ನಾವು ಈ ಒಂದು ಬಯೋ ಸಿಎನ್ ಜಿ ನಾವು ಇವತ್ತು ಉತ್ಪತ್ತಿ ಮಾಡಬಹುದು ಜೊತೆಗೆ ಕರೆಂಟ್ ಉತ್ಪತ್ತಿ ಮಾಡ್ತಾ ಇದ್ದೀವಿ ಈ ಕರೆಂಟ್ ಅನ್ನು ಕೂಡ ನಾವು ಈ ತ್ಯಾಜ್ಯವನ್ನಿಂದ ಬರುವಂತ ಬಯೋಗ್ಯಾಸ್ ನಿಂದ ಉತ್ಪತ್ತಿ ಮಾಡಬಹುದು ಅಡುಗೆ ಮನೆ ತ್ಯಾಜ್ಯದಿಂದ ಜೈವಿಕ ಅನಿಲ ಉತ್ಪಾದಿಸಿದ ತರುವಾಯ ಉಳಿಯುವ ತ್ಯಾಜ್ಯ ಜೈವಿಕ ಗೊಬ್ಬರವೂ ಆಗುತ್ತದೆ ಇದು ಮಣ್ಣಿನ ಫಲವತ್ತತೆಯನ್ನು ಹೆಚ್ಚಿಸುತ್ತದೆ ಒಟ್ಟಾರೆ ಪರಿಸರದ ಉಳಿವಿಗೆ ಈ ಆವಿಷ್ಕಾರ ಸಹಕಾರಿಯಾಗಿದ್ದು ದೊಡ್ಡ ಪ್ರಮಾಣದಲ್ಲಿ ಅನಿಲ ಉತ್ಪಾದನೆ ಸಾಧ್ಯವಾದರೆ ಇಂಧನದ ಸಮಸ್ಯೆಗೂ ಪರಿಹಾರ ಲಭಿಸುತ್ತದೆ ದೇಶಕ್ಕೆ ವಿದೇಶಿ ವಿನಿಮಯ ಉಳಿತಾಯವೂ ಆಗುತ್ತದೆ ಪ್ರತಿನಿತ್ಯ ಕಾಲೇಜಿನ ವಸತಿ ನಿಲಯದಲ್ಲಿ ನಲವತ್ತು ಕೆಜಿಯಷ್ಟು ಹಸಿ ಕಸ ಲಭಿಸುತ್ತದೆ ಈ ಅಡುಗೆ ಮನೆ ತ್ಯಾಜ್ಯದಿಂದ ಅನಿಲ ತಯಾರಿಸುತ್ತಿದ್ದೇವೆ ಎನ್ನುತ್ತಾರೆ ವಸತಿ ನಿಲಯದ ವ್ಯವಸ್ಥಾಪಕರಾದ ಸಿ ಮಹೇಂದ್ರ ಆಚೆ ಕೊಡ್ತಾ ಇಲ್ಲ ನಾವು ಅದನ್ನು ನಾವೇ ಯುಟಿಲೈಸ್ ಮಾಡಿಕೊಂಡು ಮೆನ್ಯೂರು ತಯಾರು ಮಾಡ್ತಾ ಇದ್ದೀವಿ ಗ್ಯಾಸು ಪ್ರೊಡ್ಯೂಸ್ ಮಾಡ್ತಾ ಇದ್ದೀವಿ ಬಯೋಗ್ಯಾಸು ಪ್ರೊಡ್ಯೂಸ್ ಮಾಡ್ತಾ ಇದ್ದೀವಿ ಮೆನ್ಯೂರು ತಯಾರು ಮಾಡ್ತಾ ಇದ್ದೀವಿ ಸೊ ನಮ್ಮ ಯೂಸೇಜಲ್ಲಿ ಡೈಲಿ ಯೂಸೇಜಲ್ಲಿ ಒಂದು ಇಪ್ಪತ್ತು ಪರ್ಸೆಂಟ್ ಅಂತೂ ಮಿನಿಮಮ್ ಇಪ್ಪತ್ತು ಪರ್ಸೆಂಟರಿಂದ ಮೂವತ್ತು ಪರ್ಸೆಂಟ್ ನಮಗೆ ಸೇವ್ ಆಗ್ತಾ ಇದೆ ಗ್ಯಾಸ್ ಸೇವ್ ಆಗ್ತಾ ಇದೆ ಪ್ರತಿಯೊಂದು ಮನೆಯಲ್ಲೂ ಅತ್ಯಂತ ಕಡಿಮೆ ವೆಚ್ಚದಲ್ಲಿ ಈ ಬಯೋಗ್ಯಾಸ್ ಉತ್ಪಾದನಾ ಘಟಕ ಅಳವಡಿಸಿಕೊಳ್ಳಬಹುದು ಇದರಿಂದ ಹಣ ಮತ್ತು ಇಂಧನ ಉಳಿತಾಯವೂ ಆಗುತ್ತದೆ ಜೊತೆಗೆ ಕಸದ ಸಮಸ್ಯೆಯೂ ಬಗೆಹರಿಯುತ್ತದೆ ಎನ್ನುತ್ತಾರೆ ಯೋಜನಾ ಕಾರ್ಯನಿರ್ವಹಣಾಧಿಕಾರಿಯಾದ ನಾಗರಾಜ್ ತಮ್ಮ ಮನೆಯಲ್ಲಿ ಉತ್ಪಾದಿಸ ಬರತಕ್ಕಂಥ ಕಸದಿಂದ ತಾವೇ ಬಯೋಗ್ಯಾಸ್ ಅನ್ನು ಉತ್ಪಾದಿಸಿ ಅದರಲ್ಲಿ ನಿಮಗೆ ವರ್ಷಕ್ಕೆ ಒಂದು ಕಡಿಮೆ ಅಂದರೆ ಮೂವತ್ತರಿಂದ ನಲವತ್ತು ಪರ್ಸೆಂಟ್ ಗ್ಯಾಸ್ ಎಲ್ಪಿಜಿ ಗ್ಯಾಸ್ನ ಉಳಿತಾಯ ಮಾಡಿ ಇದರಿಂದ ದೇಶಕ್ಕೆ ಆಗುವ ಫಾರಿನ್ ಎಕ್ಸ್ಚೇಂಜ್ ಅಂತ ಏನು ಹೇಳ್ತೀವಿ ಅದರಲ್ಲಿ ಉಳಿಸಬಹುದು ಒಂದೆಡೆ ಇಂಧನ ಮತ್ತೊಂದೆಡೆ ಮನೆಯ ಕೈತೋಟಕ್ಕೆ ಬೇಕಾದ ಗೊಬ್ಬರವೂ ಇದರಿಂದ ಲಭಿಸುತ್ತದೆ ಜೊತೆಗೆ ನಗರವೂ ಸುಂದರವಾಗಿರುತ್ತದೆ ಈ ತಂತ್ರಜ್ಞಾನ ಹೆಚ್ಚು ಹೆಚ್ಚು ಜನರಿಗೆ ತಲುಪಬೇಕು ಎಂಬುದು ಪರಿಸರವಾದಿ ಭಾನುಮೋಹನ್ ಅವರ ಅಭಿಮತ ಲೀಲಿ ಕಸಗಳು ಹಾಕೋದ್ರಿಂದ ತ್ಯಾಜ್ಯ ಎಲ್ಲ ವೇಸ್ಟ್ ಆಗ್ತಾ ಇದೆ ಅದನ್ನು ನಾವು ಮನೆಯಲ್ಲೇ ಯಾಕೆ ಬಳಸ್ಕೋಬಾರ್ದು ನಾವು ಕೂಡ ಮನೆಯಲ್ಲೇ ಆ ಒಂದು ವೇಸ್ಟೇಜಿಂದ ಗ್ಯಾಸ್ನ ತಯಾರು ಮಾಡಿಕೊಂಡು ಅಡುಗೆಗೆ ಉಪ್ಯೋಗಿಸ್ಕೊಬೋದು ವೆಹಿಕಲ್ಗೆ ಉಪ್ಯೋಗಿಸ್ಕೋಬೋದು ಮತ್ತು ವಿದ್ಯುತ್ ಕೂಡ ಅದರಿಂದ ನಾವು ಉಪ ಅಂದರೆ ವಿದ್ಯುತ್ ವಿದ್ಯುಚ್ಛಕ್ತಿನೂ ಉಪ್ಯೋಗಿಸ್ಕೋಬೋದು ನಿಮ್ಮ ಮನೆಯಲ್ಲಿ ಅಳಿಸ ಅಳವಡಿಸಿಕೊಳ್ಳಬೇಕಾದ್ರೆ ಕಡಿಮೆ ಅಂದರೆ ಮೂವತ್ತೈದು ಸಾವಿರ ಅಷ್ಟು ಖರ್ಚು ಬರುತ್ತದೆ ಬೇರೆಯವರು ಈ ಕಾಂಪ್ಲೆಕ್ಸ್ಟಿರೋರಿರ್ಬೋದು ಹೋಟೆಲ್ಗಳು ಇವರೆಲ್ಲ ಈ ತಂತ್ರಜ್ಞಾನ ಯೂಸ್ ಮಾಡೋದ್ರೆ ಅವ್ರಿಗೂ ಅನುಕೂಲ ಆಗುತ್ತೆ ಆಮೇಲೆ ವೇಸ್ಟ್ ಆಚೆ ಹೋಗೋದು ತಪ್ಪುತ್ತೆ ನಮ್ಮಲ್ಲೇ ಈ ತಂತ್ರಜ್ಞಾನ ಇರೋದರಿಂದ ನಮ್ಮ ಕಾಲೇಜಿಗೆ ಬಂದರೆ ನಾವೇ ಕೊಡ್ತೀವಿ ಅದು ತಂತ್ರಜ್ಞಾನನ ಯಾರು ಬೇಕಾದ್ರು ಇದನ್ನು ಉಪಯೋಗಿಸ್ಕೊಂಡು ಇದ್ರ ಅನುಕೂಲ ಪಡ್ಕೊಳ್ಬೋದು ಒಟ್ಟಿನಲ್ಲಿ ಹೇಳ್ಬೇಕಾದ್ರೆ ವಿನ್ ವಿನ್ ಸಿಚುಯೇಷನ್ ಇದು ಇವ ನಮ್ಮ ನಮ್ಮ ದೇಶಕ್ಕೆ ಇವತ್ತು ಅವಶ್ಯಕತೆ ಇರುವಂಥ ಒಂದು ಮಾತೃವಾದ ತಂತ್ರಜ್ಞಾನ ಇದಕ್ಕೆ ಸರ್ಕಾರದ ಬೆಂಬಲ ಇದೆ ಎನ್ ಐ ಕಾಲೇಜು ಕ್ರಿಸ್ಟ್ ವಿಭಾಗ ನಾವು ತಂತ್ರಜ್ಞಾನ ಕೊಡೋದಕ್ಕೆ ತಯಾರಿದ್ದೇವೆ ಹೇಳಿ ನಾವೆಲ್ಲರೂ ವಹಿಸೋಣ ಈ ತಂತ್ರಜ್ಞಾನ ಎಲ್ಲರಿಗೂ ಕೈಗೆಟುಕುವಂತಾಗಲಿ ಅಡುಗೆ ಮನೆ ತ್ಯಾಜ್ಯ ಭವಿಷ್ಯದ ಇಂಧನವಾಗಲಿ ಪರಿಸರವು ಸ್ವಚ್ಛವಾಗಿರಲಿ ಎಂಬುದು ಸುದ್ದಿಸೌರಭದ ಆಶಯ